ವಿಶ್ವಜ್ಯೋತಿ ವಿಶ್ವಾರಾಧ್ಯರಿಗೆ ತೊಟ್ಟಿಲು ಕಾರ್ಯಕ್ರಮ. ಕಲಬುರಗಿ ಜಿಲ್ಲೆ ಕಾಳಗಿಯ ಶ್ರೀ ರೇವಣ ಸಿದ್ದೇಶ್ವರ ದೇವಸ್ಥಾನ ರೇವಗ್ಗಿ ರಟಕಲ್ ಗುಡ್ಡದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಒಂದು ತಿಂಗಳ ಪರ್ಯಂತ ಪುರಾಣ ಕಾರ್ಯಕ್ರಮ ನಡೆದು ಬರುತ್ತಿದ್ದು, ಹನ್ನೊಂದನೇ ದಿನದ ಈ ಪುರಾಣ ಕಾರ್ಯಕ್ರಮದಲ್ಲಿ ವಿಶ್ವಜ್ಯೋತಿ ವಿಶ್ವಾರಾಧ್ಯರ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ನೂರಾರು ಮುತ್ತೈದೆಯರು ಆಗಮಿಸಿ ತೊಟ್ಟಿಲು ತೂಗುತ್ತಾ ಜೋಗುಳ ಪದ ಹಾಡಿದರು. ರೇವಣ ಸಿದ್ದೇಶ್ವರರ ಭಕ್ತಾದಿಗಳು ದೂರ ದೂರದ ಹಳ್ಳಿಗಳಿಂದ ಆಗಮಿಸಿ ರೇವಣ ಸಿದ್ದೇಶ್ವರನ ದರ್ಶನ ಪಡೆದು ವಿಶ್ವಜ್ಯೋತಿ ವಿಶ್ವಾರಾಧ್ಯರ ಪುರಾಣವನ್ನ ಕೇಳಿ ಪುನೀತರಾದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿದ್ದ ಪರಮಪೂಜ್ಯ ಷಟ್ಪದಿ ಬ್ರಹ್ಮ ರೇವಣಸಿದ್ದ ಶಿವಾಚಾರ್ಯ ರೇವಣಸಿದ್ದೇಶ್ವರ ಹಿರೇಮಠ ರಟಕಲ್ ಭಕ್ತರಿಗೆ ಆಶೀರ್ವಚನ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ನಾಗನಾಥ್ ತೇರ್ಗೆ ತಹಶೀಲ್ದಾರರು ಸೇಡಂ ಅವರು ವಹಿಸಿಕೊಂಡಿದ್ದರು. ಪುರಾಣಿಕರಾದ ಮಹಾಲಿಂಗಯ್ಯ ಹಿರೇಮಠ ಪಡದಳ್ಳಿ ಮತ್ತು ಸಂಗೀತಗಾರರಾದ ಮಹದೇವಯ್ಯ ಸ್ವಾಮಿ ಎಂಪಳ್ಳಿ, ತಬಲಾ ವಾದಕರಾದ ಶಿವಕುಮಾರ್ ಸ್ವಾಮಿ ಉಡುಮನಹಳ್ಳಿ ಸೇರಿದಂತೆ ಎಲ್ಲರಿಂದ ಕಾರ್ಯಕ್ರಮ ಬಹಳ ಸುಂದರವಾಗಿ ಮೂಡಿಬರುತ್ತಾ ಇದೆ. ಪುರಾಣ ಕಾರ್ಯಕ್ರಮದಲ್ಲಿ ರೇವಣ ಸಿದ್ದೇಶ್ವರ ದೇವಸ್ಥಾನದ ಕಾರ್ಯದರ್ಶಿಗಳಾದ ಸದಾಶಿವ ವಗ್ಗೆ, ನಾಗೇಶ್ ಬಿರಾದಾರ್, ದೇವಸ್ಥಾನದ ಅರ್ಚಕರು ಹಾಗೂ ಸುತ್ತಮುತ್ತಲಿನ ಅನೇಕ ಗ್ರಾಮಗಳ ಭಕ್ತಾದಿಗಳು ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮವನ್ನು ವೀರಣ್ಣ ಗಂಗಾಣಿ ರಟಕಲ್ ನಿರೂಪಿಸಿದರು. ವರದಿ ಚಂದ್ರಶೇಖರ್ ಆರ್ ಪಾಟೀಲ್.
ತೊಟ್ಟಿಲವನ ತೂಗುವೆ. ಅಳಬೇಡ ಕಂದ ಎಲ ಮನದಾನಂದ, ಅಳಬೇಡ ಕಂದ ಎಲ ಮನದಾನಂದ, ತೊಟ್ಟಿಲವನ ತೂಗುವೆ ಎಲ ಕಂದ ಜೋಗುಳವನಾಡುವೆ. ಲಾಲಿ ಲಾಲಿ ಸುವಾಲಿಜೋ, ಲಾಲಿ ಲಾಲಿ ಸುವಾಲಿಜೋ, ಲಾಲಿ ಲಾಲಿ ಸುವಾಲಿಜೋ, ಜೋಗುಳವನ ಎಲ ಕಂದ ತೊಟ್ಟಿಲವನ ತೂಗುವೆ. ತುಪ್ಪವ ಮಾರಿ ಬರತೀನಿ ನಾ, ಒಪ್ಪಂತ ಅಕ್ಕಿಯ ತರತೀನಿ ನಾ, ತುಪ್ಪವ ಮಾರಿ.
ಬರತೀವಿನ ಒಪ್ಪಂತ ಅಂಗಿಯ ತರತೀವಿನ, ನಾನು ಜೋಗುಳವನ ಹಾಡುವೆ, ಎನ ಕಂದ ತೊಟ್ಟಿಲವನ ತೂಗುವೆ. ಬೇಡ ಕಂದ ಎನ ಮನಕಾನಂದ, ಅಳಬೇಡ ಕಂದ ಎನ ಮನಕಾನಂದ, ತೊಟ್ಟಿಲವನ ತೂಗುವೆ, ಎನ ಕಂದ ಜೋಗುಳವನ ಹಾಡುವೆ. ಲಾಲಿ ಲಾಲಿ ಸುವಾಲಿಗೋ, ಲಾಲಿ ಲಾಲಿ ಸುವಾಲಿಗೋ, ಲಾಲಿ ಲಾಲಿ ಸುವಾಲಿಗೋ, ಲಾಲಿ ಲಾಲಿ ಸುವಾಲಿಗೋ, ಜೋಗುಳವನ ಹಾಡುವೆ.
ಆಗಮಿಸಿರ್ತಕ್ಕಂಥ ನಾಗನಾಥ್ ತರ್ಗೆ ಸರ್ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕಾಗ್ತದ ನಾವು. ಏನಪ್ಪಾ ಅಂತ ಕೇಳಿದ್ರ, ಮೊದಲ ಹತ್ತಾರು ವರ್ಷಗಳಿಂದ ಪುರಾಣ ನಡೀತಾ ಬರ್ತಾ ಇತ್ತು. ನಡು ಕರೋನಾನೋ ಇನ್ನೇನೋ ಯಾವುದೋ ಕಾರಣಕ್ಕೆ ಬಂದಾಗಿತ್ತು. ಅದಾದ್ಮೇಲೆ ಮತ್ತ ಪುಷ್ಟಿ ಕೊಟ್ಟವ್ರು ಯಾರಾದ್ರೂ ಇದ್ರ ಅದು ನಮ್ಮ ನಾಗನಾಥ್ ತರ್ಗೆ ಸರ್ ತಹಶೀಲ್ದಾರರು ಅಂತ ಹೇಳ್ಬೇಕಾಗ್ತದ. ಯಾಕಪ್ಪ ಅಂತ ಕೇಳಿದ್ರ, ಪುರಾಣ ಏನೇ ಖರ್ಚು ಬರ್ಲಪ್ಪ ನಾನ್ ಕೊಡ್ತೀನಿ, ಸರಿಯಾಗಿ ಇದು ನಡ್ಸ್ಕೊಂಡು ಹೋದ್ರ ನಿಮ್ ಹೆಸರು ಇರ್ತದ, ಬಂದ್ ಭಕ್ತರಿಗೂ ಶ್ರಾವಣ ಮಾಸದಾಗ ಒಂದು ಶ್ರವಣ ಮಾಡಿ ಕೊಟ್ಟಂಗ ಆಗ್ತದ ಅಂತ ಹೇಳಿ ಈ ಪುರಾಣ ನಡ್ಸ್ಲಕ್ಕ ಅವರು ಬಹಳ ಸಹಕಾರ ಅದ ಅಂತ ಹೇಳಿ ಹೇಳ್ಬೇಕಾಗ್ತದ. ಅವರಿಗೆ ಜೋರಾದ ಒಂದು ಚಪ್ಪಾಳೆ ಮುಖಾಂತರ ಒಂದು ಧನ್ಯವಾದಗಳನ್ನು ತಿಳಿಸೋಣ. ಅದೇ ರೀತಿಯಾಗಿ ಪರಮ ಪೂಜ್ಯರು ಆಗಮಿಸಿರ್ತಾರೆ, ಅವರಿಗೆ ಕೂಡ ಧನ್ಯವಾದಗಳನ್ನು ತಿಳಿಸಿ ಈಗ ಮಹಾಮಂಗಲ ಇರ್ತದ. ಅದಕ್ಕಿಂತ ಮುನ್- ಮುಂಚೆವಾಗಿ ನಮ್ಮ ಗವಾಯಿಗಳು ಹೇಳಕತ್ತಾರ, ನೀವು ಕೊಟ್ಟಿರ್ತಕ್ಕಂಥ ಪಟ್ಟಿ ಓದ್ರಿ, ಯಾರು ಕೊಟ್ಟರಮ್ಮ ನಮ್ಗೆ ಗೊತ್ತಾಗಬೇಕು ಮತ್ತು ಅವ್ರು ಕೊಟ್ರ ಅಂತ ಅವ್ರಿಗೂ ಗೊತ್ತಾಗ್ಬೇಕಂತ ಹೇಳಕತ್ತಾರ. ಅದೇ ರೀತಿಯಾಗಿ ಭೀಮರಾವ್ ಕಂತಿ ರಟ್ಕ.